ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುವಿನ ಪರ್ಯಟನದ ಪ್ರಸಂಗಗಳ ಮೊದಲ ಭಾಗ. ಪ್ರಭು ಕಲ್ಯಾಣವನ್ನು ತೊರೆದು ಅಮೃತಕುಂಡಕ್ಕೆ ಹೋದದ್ದು, ಅಲ್ಲಿಂದ ಮಂಠಾಳಕ್ಕೆ, ನಂತರ ಕಲ್ಯಾಣಕ್ಕೆ, ತದನಂತರ ದೇಶ ಸಂಚಾರ, ಅಲ್ಲಿಂದ ಪ್ರಭುವಿನ ಮಣಿಚೂಲ ಅಥವಾ ಗರ್ಭಗಿರಿ ಪ್ರಾಂತದ ಪರ್ಯಟನ ಪ್ರಸಂಗವೆಂಬ 6ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಸಾಮಾನ್ಯವಾಗಿ ಲೋಕೋದ್ಧಾರಕ್ಕೆಂದೇ ಅವತಾರವೆತ್ತಿದ ಜಗತ್ತಿನ ಬಹುತೇಕ ದಾರ್ಶನಿಕರು ತಮ್ಮ ತಮ್ಮ ಜೀವಿತಾವಧಿಯಲ್ಲಿ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಷ್ಟು ಲೋಕಪರ್ಯಟನ ಕಾರ್ಯ ಕೈಗೊಂಡು ಅಲ್ಲಲ್ಲಿ ಭಕ್ತರನ್ನು ಉದ್ಧರಿಸುತ್ತಾ ಸಾಗಿದ್ದನ್ನು ನಾವು ಇತಿಹಾಸದುದ್ದಕ್ಕೂ ಕಾಣಬಹುದಾಗಿದೆ. ಅಷ್ಟೇ ಅಲ್ಲದೆ ಅವರು ನಡೆದಾಡಿದ ನೆಲ, ಅವರು ದರ್ಶಿಸಿದ ಕ್ಷೇತ್ರಗಳು ಇವುಗಳನ್ನು ಪಾವನಗೊಳಿಸಿದ್ದಾರೆ. ಅಂಥವರಲ್ಲಿ ಚತುರ್ಥ ದತ್ತಾವತಾರಿಯಾದ ಶ್ರೀ ಮಾಣಿಕ ಪ್ರಭುಗಳು ಕೂಡ ಮೇರು ಶಕ್ತಿಯಾಗಿ ನಿಲ್ಲುತ್ತಾರೆ. ಹಾಗಾದರೆ ಅವರ ಮುಂದಿನ ಪರ್ಯಟನ ಪ್ರಸಂಗಗಳು ಎಂತೆಂದರೆ, ಒಂದು ದಿನ ಮಧ್ಯಾಹ್ನ ಪ್ರಭು ಮಾವನ ಮನೆಗೆ ಹೋಗಿ ಶಾಲು ಹೊದ್ದುಕೊಂಡು ಅವರ ಮನೆಯ ಕೋಣೆಯಲ್ಲಿರುವ ಪಲ್ಲಂಗದ ಮೇಲೆ ಮುಸುಗು ಹಾಕಿಕೊಂಡು ಮಲಗಿಕೊಂಡರು. ಅಷ್ಟರಲ್ಲಿ ಹೊರಗಿನಿಂದ ಬಂದ ಮಾವನು ಅವರನ್ನು ಎಬ್ಬಿಸಿ, ಏನಯ್ಯ, ಒಬ್ಬ ಜಾಗೀರುದಾರನಂತೆ ಮಲಗಿಕೊಂಡಿಯಲ್ಲ, ನೀನಾರು, ನಿನ್ನ ಯೋಗ್ಯತೆ ಏನು, ನೀನು ಮಾಡುವ ಕಾರ್ಯವಾದರೂ ಏನು? ತಮ್ಮ, ನಿನಗೀಗ 16 ವರ್ಷಗಳಾದವು, ಇನ್ನು ನಿನಗೆ ಹೊಟ್ಟೆ ಹುರಿದುಕೊಳ್ಳುವ ಬುದ್ಧಿ ಬಂದಿಲ್ಲ, ನಿನ್ನದೆಲ್ಲವೂ ವಿಚಿತ್ರ ಸ್ವಭಾವ ಬೇರೆ ಅಲ್ಲ, ನಿನಗೆ ನಾಚಿಕೆಯಾಗುವುದಿಲ್ಲವೇ? ನಾನು ಇನ್ನು ನಿನ್ನನ್ನು ಸಂರಕ್ಷಿಸಲಾರೆ, ನೀನು ಇಲ್ಲಿಂದ ಎಲ್ಲಿಯಾದರೂ ಹೋಗು ಎಂದು ಮಾವನು ಸಿಟ್ಟಿನಿಂದ ನುಡಿಯಲು ಅತ್ತ ಪ್ರಭುವಿಗೆ ಅಷ್ಟೇ ಬೇಕಾಗಿತ್ತೇನು. ಅವರು ಮಾವನಿಗೆ ಏನೂ ಕೂಡ ಎದುರಾಡದೆ ಉಟ್ಟ ಪಂಚೆಯನ್ನು ಲಂಗೋಟಿಯನ್ನಾಗಿ ಮಾಡಿ ಅದನ್ನೇ ಸೊಂಟಕ್ಕೆ ಸುತ್ತಿಕೊಂಡು ಮಾವನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರನಡೆಯುವಾಗ ಪ್ರಭು ತನ್ನ ಮಾವನನ್ನು ಕುರಿತು, ಮಾವ ಚಿಂತಿಸದಿರು, ಯಾವಾತನು ಜನ್ಮ ನೀಡಿದನೋ ಅವನೇ ಎಲ್ಲವನ್ನೂ ನಿಭಾಯಿಸುವನು ಎಂದು ಹೇಳಿ ಪ್ರಭು ಅಲ್ಲಿಂದ ಹೊರಟೆ ಹೋದರು. ಎಲ್ಲಿಗೆ ಎಂದು ಯಾರಿಗೂ ಗೊತ್ತಿಲ್ಲ. ಯಾರಾದರೂ ಮೇಲಿನ ಅಂತಸ್ತಕ್ಕೆ ಹೋಗಲು ತನಗೆ ಬೇಕಾದ ಏಣಿಯನ್ನು ಉಪಯೋಗ ಮಾಡಿಕೊಳ್ಳುವಂತೆ ಮಾವನ ದುರುಕ್ತಿಯ ಉಪಯೋಗ ಪ್ರಭು ಮನೆ ಮಾರು ಈ ಜಂಜಾಟವನ್ನು ತೊರೆಯಲು ಮಾಡಿಕೊಂಡರು. ಮುಂದೆ ಪ್ರಭು ಶಬ್ದವು ಮಾಣಿಕನೊಂದಿಗೆ ಸೇರಿ ಅವರ ಹೆಸರು ಮಾಣಿಕ ಪ್ರಭು ಎಂದಾಗಿತ್ತು.
ಪ್ರಭುವಿನ ಪ್ರಪಂಚವು ಸಂಕುಚಿತವಿರಲಿಲ್ಲ, ಅವರ ಪ್ರಪಂಚ ಕ್ಷೇತ್ರವು ಬಹು ವಿಸ್ತಾರವಾಗಿದ್ದಿತು. ಹೀಗಾಗಿ ವ್ಯಾವಹಾರಿಕ ಸಾಂಸಾರಿಕ ಬಂಧನದಿಂದ ಮುಕ್ತರಾಗಿ ಅವರು ಮನೆಯಿಂದ ಹೊರಬೀಳಬೇಕಾಗಿತ್ತು ಅಷ್ಟೇ. ಅವರು ಅದಕ್ಕಾಗಿ ಅನುಕೂಲವಾಗುವ ಸಮಯ ಕಾಯುತ್ತಿದ್ದರು. ಮಾವ ಆ ಸಂಧಿಯನ್ನು ಒದಗಿಸಿಕೊಟ್ಟರು. ಹಿಂದೆ ಮನೋಹರ ನಾಯಕರಿಗೆ ಸಾಕ್ಷಾತ್ ದತ್ತಾತ್ರೇಯರೇ ದರ್ಶನವಿತ್ತು, ನಾನೇ ನಿಮಗೆ ಮಗನಾಗಿ ಹುಟ್ಟಿಬರುವೆನೆಂಬ ಸ್ಪಷ್ಟ ಸೂಚನೆ ಇತ್ತಿದ್ದರು. ಪ್ರಪಂಚಕ್ಕೆ ಚಿಕ್ಕ ಮಗು ನರಸಿಂಹ ನಾಯಕನಾಗುವನು, ಪ್ರಭು ಅಲೌಕಿಕನೆನ್ನುವ ಸಂಗತಿಯು ಅವರಿಗೆ ಗೊತ್ತಿತ್ತು. ಆದ್ದರಿಂದಲೇ ಅವರಾಗಲಿ ಬೈಯಮ್ಮರಾಗಲಿ ಪ್ರಭುವಿನ ಮೇಲೆ ಯಾವುದೇ ತರಹದ ಒತ್ತಡಗಳು ಹೇರುವುದನ್ನು ಮಾಡುತ್ತಿರಲಿಲ್ಲ. ಅದೇನೇ ಇದ್ದರೂ ಇಲ್ಲಿಯವರೆಗೆ ಪ್ರಭುವಿಗೆ ಕಲ್ಯಾಣದ ಸಂಬಂಧವಿತ್ತು. ಪ್ರಭು ಈಗ ಕಲ್ಯಾಣ ತೊರೆದರು. ಈಗ ಅವರು ಜಗತ್ತಿನ ಯೋಗಕ್ಷೇಮವನ್ನು ಕೈಗೆತ್ತಿಕೊಂಡರು. ಆದರೆ ಇತ್ತ ಕಲ್ಯಾಣದ ಬಾಲಗೋಪಾಲಕರಿಗೆ ಪ್ರಭು ವಿಯೋಗವು ಅಸಹನೀಯವಾಯಿತು. ಹಿಂದೆ ಕೃಷ್ಣ ಗೋಕುಲ ಬಿಟ್ಟು ಹೋದಾಗ ಆ ಗೋಪಾಲಕರಿಗೆ ಆದ ದುಃಖವು ತದನಂತರ ಕಲಿಯುಗದ 12ನೇ ಶತಮಾನದಲ್ಲಿ ಬಸವಣ್ಣನವರು ಕಲ್ಯಾಣವನ್ನು ತೊರೆದು ಕೂಡಲ ಸಂಗಮದತ್ತ ಹೋದಾಗ ಇತ್ತ ಶರಣರಿಗೆ ಆದ ದುಃಖದಷ್ಟೇ ಇಲ್ಲಿಯ ಪ್ರಭುವಿನ ಗೆಳೆಯರಿಗೆ ಹಾಗೂ ಅವರ ಶಿಷ್ಯರಿಗೆ ಆಯಿತು. ಇರಲಿ, ಅತ್ತ ಕಲ್ಯಾಣದಿಂದ 9 ಮೈಲಿಯ ಮೇಲೆ ಮಂಠಾಳವೆಂಬ ಗ್ರಾಮವಿದೆ. ಆ ಗ್ರಾಮದ ಹತ್ತಿರ ಅನತಿ ದೂರದಲ್ಲಿ ಅಮೃತಕುಂಡ ಎಂಬ ಪುರಾತನ ತೀರ್ಥವಿದೆ. ಅದಕ್ಕೆ ಹಲವರು ಅಂಬಲಿ ಕುಂಡವೆಂತಲೂ ಕರೆಯುವುದುಂಟು. ಸುತ್ತಲೂ ಗಿಡಗಂಟಿಗಳಿಂದ ಕೂಡಿದ ಈ ಕುಂಡದ ಪಶ್ಚಿಮ ದಿಕ್ಕಿಗೆ ಒಂದು ಹಳ್ಳ ಹರಿಯುತ್ತದೆ. ಅಲ್ಲಿ ಪ್ರಶಾಂತವಾದ ಸೃಷ್ಟಿ ಸೌಂದರ್ಯವಿದ್ದು ಪೂರ್ವಕ್ಕೆ ಶಂಕರನ ದೇವಸ್ಥಾನವಿರುತ್ತದೆ. ಅಲ್ಲೊಂದು ಗುಹೆಯಿದ್ದು ಅಲ್ಲಿ ಸಾಧು ಸಂತರು ಗೋಸಾವಿಗಳು ಇರುತ್ತಿದ್ದರು. ಮಂಠಾಳದ ಕುಲಕರ್ಣಿಯವರು ದಿನಾಲು ಈ ಅಮೃತಕುಂಡಕ್ಕೆ ಬಂದು ದರ್ಶನ ತೆಗೆದುಕೊಂಡು ಹೋಗುತ್ತಿದ್ದರು. ಹೀಗಿರಲು ಒಂದು ದಿನ ಅವರು ದರ್ಶನ ತೆಗೆದುಕೊಂಡು ಹೋಗುವಾಗ ದಾರಿಯಲ್ಲಿ ಎದುರಿಗೆ ಹತ್ತಿರವೇ ಒಂದು ಕಡೆ ಕುಳಿತ ಒಬ್ಬ 16 ವರ್ಷದ ತರುಣನು ಅವರ ದೃಷ್ಟಿಗೆ ಬೀಳುವನು. ಅವನ ತೇಜಸ್ಸು ಅಂಗಕಾಂತಿಯನ್ನು ಕಂಡ ಆ ಗೃಹಸ್ಥನು ಆಶ್ಚರ್ಯಚಕಿತರಾದರು. ಕೇವಲ ಲಂಗೋಟಿಯನ್ನು ಧರಿಸಿಕೊಂಡು ತನ್ನ ಸರ್ವಾಂಗಕ್ಕೆ ಭಸ್ಮ ಬಳಿದುಕೊಂಡು ಕುಳಿತ ಅವನು ಸಾಕ್ಷಾತ್ ಶಂಕರನಂತೆ ಕಂಡನು. ಅವರು ಮೆಲ್ಲಗೆ ಅವನ ಹತ್ತಿರ ಹೋದರು. ಇವರನ್ನು ಕಂಡ ಅವನು ಅಲ್ಲಿಂದ ಹೊರಟೇ ಬಿಟ್ಟನು. ಕುಲಕರ್ಣಿಯವರು ಅವನ ಹಿಂದೆ ಬೆನ್ನು ಹತ್ತಲು ಅವನು ಕಾಣದಂತಾಗಿ ಅವನ ಬದಲಾಗಿ ಒಂದು ಹೆಬ್ಬುಲಿಯು ಇವರ ಎದುರಿಗೆ ಗರ್ಜಿಸುತ್ತಾ ಬಂದಿತು. ಆಗ ಅವರು ಮುಂದೆ ಹೋಗದೆ ತಿರುಗಿ ತನ್ನ ಮನೆಯತ್ತ ಸಾಗಿದರು. ಮುಂದೆ 2 ತಿಂಗಳುಗಳು ಗತಿಸಲು ಹುಚ್ಚನಂತೆ ತೋರುವ ಒಬ್ಬ ಹುಡುಗನು ಕಟ್ಟಿಗೆಯ ಕೋಲೊಂದನ್ನು ಕುದುರೆ ಮಾಡಿ ಅದರ ಮೇಲೆ ಕುಳಿತು ಮಂಠಾಳದಲ್ಲಿರುವ ಕುಲಕರ್ಣಿಯವರ ಮನೆಗೆ ಬಂದನು. ಆಗ ಆ ಕುಲಕರ್ಣಿಗೆ ಈ ಬಾಲಕನೇ ಕಲ್ಯಾಣದ ಮಾಣಿಕ ಪ್ರಭು ಎಂಬ ಗುರುತು ಹತ್ತಿತು. ತಮಗೆ 2 ತಿಂಗಳ ಹಿಂದೆ ಅಮೃತಕುಂಡದ ಬಳಿ ಕಾಣಿಸಿದ ಬಾಲಕನು ಇವನೇ ಆಗಿರುವನೆಂದು ಅವರ ಅರಿವಿಗೆ ಬಂದಿತು.
ಈ ಸುದ್ದಿ ಊರಲ್ಲೆಲ್ಲ ಹರಡಿ ಊರಿಗೆ ಊರೇ ಪ್ರಭುದರ್ಶನಕ್ಕಾಗಿ ಬಂದಿತು. ಅತ್ತ ಕುಲಕರ್ಣಿಯ ಪತ್ನಿಗೆ ಹೆರಿಗೆ ಸಮಯ. ಅವಳು ಹೆರಿಗೆ ನೋವು ತಡೆದು ಹಡೆಯಲಾರದ ಸ್ಥಿತಿಯಲ್ಲಿದ್ದಳು. ಅದಕ್ಕೆ ಅವರು ಪ್ರಭುವಿಗೆ ಪ್ರಾರ್ಥಿಸಿದರು. ಅದಕ್ಕೆ ಪ್ರಭು ಚಿಂತಿಸದಿರೆಂದು ಹೇಳಿ 4 ಜನ ಸದ್ಬ್ರಾಹ್ಮಣರ ಪಾದತೀರ್ಥ ಕುಡಿಸಲು ಹೇಳಿದರು. ಅವರು ಹಾಗೆ ಮಾಡಲು ಆಕೆಗೆ ಗಂಡು ಮಗುವಿನ ಜನನವಾಗುವುದು. ಆಗ ಕುಲಕರ್ಣಿಯು ಬಹಳ ಆನಂದಪರವಶರಾಗಿ ಹಲವು ಪ್ರಕಾರದ ಉಂಡೆಗಳನ್ನು ತಂದು ಪ್ರಭುವಿಗೆ ಭಕ್ತಿಯಿಂದ ಅರ್ಪಿಸಿದರು. ಪ್ರಭುಗಳು ಅವುಗಳಲ್ಲಿ ಸ್ವಲ್ಪ ತಿಂದು ಉಳಿದದ್ದನ್ನು ಅಲ್ಲಿ ನೆರೆದಿರುವ ಜನಗಳಿಗೆ ಪ್ರಸಾದವಾಗಿ ಹಂಚಿ ನಂತರ ಅವರಿಗೆಲ್ಲ ಆಶೀರ್ವಾದವಿತ್ತು ಅಲ್ಲಿಂದ ಹೊರಟು ಹೋದರು. ಇತ್ತ ಕಲ್ಯಾಣದಲ್ಲಿ ಪ್ರಭುವಿಲ್ಲದ ಮನೆ ಬರಿದಾಗಿ ಕಂಡಿತು. ಮನೆಯವರೆಲ್ಲರೂ ಶೋಕ ಸಾಗರದಲ್ಲಿ ಮುಳುಗಿದರು. ಅತ್ತ ಮಾವನಿಗೂ ತಾನು ಮಾಡಿದ ಕೃತ್ಯದ ಬಗ್ಗೆ ಬಹಳ ಕೆಡುಕೆನಿಸಿತು. ತಾನು ಬಗೆದದ್ದು ಒಂದು, ಆದರೆ ಆದದ್ದು ಮತ್ತೊಂದು ಎಂದು ಹಳಹಳಿಸಿ ದುಃಖಿಸಿದನು. ಮುಂದೆ ಕೆಲವು ದಿನಗಳ ನಂತರ ಪ್ರಭು ಮಂಠಾಳದಲ್ಲಿ ಇರುವರೆಂದು ತಿಳಿದ ಮಾವನು ಬೈಯಮ್ಮ ಹಣಮಂತದಾದ ನರಸಿಂಗನನ್ನು ಕರೆದುಕೊಂಡು ಮಂಠಾಳ ಗ್ರಾಮಕ್ಕೆ ಬಂದನು. ಅಲ್ಲಿ ಪ್ರಭು ಒಮ್ಮೆ ಮಾತ್ರ ಬಂದು ಹೋಗಿದ್ದರೆಂದು ಗೊತ್ತಾಗಿ ಅಲ್ಲಿಂದ ಅಮೃತಕುಂಡಕ್ಕೆ ಹೋದರು. ಅಲ್ಲಿಯೂ ಪ್ರಭುವಿನ ದರ್ಶನವಾಗದೆ ನಿರಾಶಾದಾಯಕರಾಗಿ ಮತ್ತೆ ಮಂಠಾಳಕ್ಕೆ ಹೋಗಿ ಆ ದಿನ ಅಲ್ಲಿಯೇ ವಸತಿ ಮಾಡಿದರು. ಆ ಕಡೆಗೆ ಪ್ರಭುವಿಗೆ ದಯ ಬಂದಿತ್ತೇನೋ, ಪ್ರಭು ತನ್ನ ತಾಯಿಯ ಸ್ವಪ್ನದಲ್ಲಿ ಹೋಗಿ ಮಾರನೇ ದಿನ ಅಮೃತಕುಂಡಕ್ಕೆ ಬರಲು ಹೇಳಿದರು. ಅವರು ಹಾಗೆ ಮಾಡಲು ಪ್ರಭು ಅವರಿಗೆ ಅಮೃತಕುಂಡದಲ್ಲಿ ದರ್ಶನವಿತ್ತರು. ಅವರು ಅಲ್ಲಿ 2-3 ದಿನ ಉಳಿಯಲು ಪ್ರಭುವಿನ ದರ್ಶನಕ್ಕಾಗಿ ಜನರ ಉಪಟಳ ಹೆಚ್ಚಾಯಿತು. ಇದನ್ನು ನೋಡಿ ಮಾವನು ಚಕಿತನಾದನು. ಪ್ರಭು ಎಲ್ಲರಿಗೂ ಸಮಾಧಾನ ಹೇಳಿ ಅವರೆಲ್ಲರನ್ನೂ ಕಲ್ಯಾಣಕ್ಕೆ ಕಳುಹಿಸಿಕೊಟ್ಟರು. ಹಣಮಂತರಾವ ದಾದ ಮೊದಲಿನಿಂದಲೇ ಮೌನಿಯಾಗಿದ್ದನು. ನರಸಿಂಹನು ಇನ್ನೂ ಓದುತ್ತಿದ್ದನು. ಇನ್ನು ಮುಂದೆ ನಮ್ಮ ಅಪೇಕ್ಷೆಯನ್ನು ಮಾಡದಿರಿ, ನಿಮಗೆ ಒಳ್ಳೆಯದಾಗಲಿ ಎಂದು ಹೇಳಿ ಅವರನ್ನು ಆಶೀರ್ವದಿಸಿ ಕಳುಹಿಸಿದರು. ಅಲ್ಲಿಂದ ಪ್ರಭು ಮುಂದೆ ಅಮೃತಕುಂಡದಲ್ಲಿ 6 ತಿಂಗಳ ಪರ್ಯಂತ ಉಳಿದರು. ಆ ನಿಸರ್ಗ ರಮಣೀಯ ಕ್ಷೇತ್ರಕ್ಕೆ ಪ್ರಭುವಿನಿಂದ ಮತ್ತಷ್ಟು ಕೀರ್ತಿ ಬಂದಿತು. ಅರಣ್ಯದಲ್ಲಿ ಮಂಗಳವಾದ್ಯಗಳು ಮೊಳಗಿದವು. ಪ್ರಭು ಇಲ್ಲಿ ಪ್ರಕಟ ರೂಪದಲ್ಲಿ ಇರುವುದರಿಂದ ಜನರ ವರ್ಧಳಿ ದಿನೇ ದಿನೇ ಹೆಚ್ಚಾಗತೊಡಗಿತು. ಪ್ರಭುವಿನ ಮೊದಲ ಸಾಮರ್ಥ್ಯ ಇಲ್ಲಿಂದಲೇ ಪ್ರಕಟವಾಯಿತು. ಅಲ್ಲಿ ಬುತ್ತಿ ಜಾತ್ರೆ ಶುರುವಾಯಿತು. ಅಕ್ಕಪಕ್ಕದ ಹಳ್ಳಿಗರು ವಿವಿಧ ಪದಾರ್ಥಗಳನ್ನು ತಂದು ಪ್ರಭುವಿಗೆ ಅರ್ಪಿಸುತ್ತಿದ್ದರು. ಪ್ರಭು ಆ ಪದಾರ್ಥಗಳನ್ನೆಲ್ಲ ಬಾಲಗೋಪಾಲಕರನ್ನು ಕರೆದು ಹಂಚುತ್ತಿದ್ದರು. ಈ ರೀತಿ ಅಲ್ಲಿ ಹಲವು ದಿನಗಳು ಉರುಳಿದವು. ಏತನ್ಮಧ್ಯೆ ಪ್ರಭುಗಳು ಆಗಾಗ 4-6 ದಿನಗಳು ಕಾಣದಂತಾಗುತ್ತಿದ್ದರು. ಆದರೂ ಅವರ ದರ್ಶನಾರ್ಥವಾಗಿ ಬಂದ ಜನಗಳು ಅವರ ದರ್ಶನಕ್ಕಾಗಿ ಹಗಲಿರುಳು ಕಾದು ಕುಳಿತಿರುತ್ತಿದ್ದರು. ಇಲ್ಲಿ ಸಾಮಾನ್ಯವಾಗಿ ಎಲ್ಲ ಪಂಥದವರು ಕೂಡ ಬರುತ್ತಿದ್ದರು. ಸ್ವತಃ ದತ್ತಾತ್ರೇಯನೇ ಇಲ್ಲಿಗೆ ಬಂದು ಪ್ರಭುವಿಗೆ ಪ್ರಸಾದ ಕೊಟ್ಟು ಹೋದರು ಎಂಬ ಪ್ರತೀತಿಯೂ ಇದೆ. ಹೀಗಿರಲು ಒಂದು ದಿನ ಲಿಂಗಾಯತ ಸಮುದಾಯದ ತಂಡವೊಂದು ಅಲ್ಲಿಗೆ ಬಂದಿತು. ಅವರಿಂದ ಅಡಿಗೆ ಸಿದ್ಧವಾಯಿತು. ಅವರು ಅಡಿಗೆ ಬಡಿಸುವುದಕ್ಕಾಗಿ ಆರಂಭ ಮಾಡಿದರು. ಜನರ ಸಂಖ್ಯೆ ಬಹಳ ಹೆಚ್ಚಾಗಿರುವುದನ್ನು ಕಂಡ ಅದರ ವ್ಯವಸ್ಥಾಪಕನು ಚಿಂತೆಗೊಳಗಾದನು. ಆಗ ಪ್ರಭು ಆ ಅಡಿಗೆ ಸಾಹಿತ್ಯದತ್ತ ಸಾಗಿ ಅದರ ಮೇಲೆ ತಮ್ಮ ಅಮೃತ ದೃಷ್ಟಿಯನ್ನು ಬೀರಿ, ಹ್ಞೂ, ಎಲ್ಲರಿಗೂ ಬಡಿಸಿರಿ ಎಂದು ಆದೇಶಿಸಿದರು.
ಪ್ರಭುನಾಮದ ಜಯ ಜಯಕಾರದಿಂದ ಅವರು ಪ್ರಸಾದ ನೀಡಲು ಆರಂಭಿಸಿದರು. ಅಂದು ಎಲ್ಲರ ಊಟವಾದ ಬಳಿಕವೂ ಇನ್ನೂ ಬಹಳಷ್ಟು ಅಡಿಗೆ ಉಳಿದಿತ್ತು. ಪ್ರಭು ಆಜ್ಞೆಯ ಮೇರೆಗೆ ಅದನ್ನು ಜಲಚರಿಗಳಿಗೆ ಅರ್ಪಿಸಿ ಬರಲಾಯಿತು. ಅಮೃತಕುಂಡದಲ್ಲಿ ಒಂದು ದಿನ ರಾತ್ರಿ ಎಣ್ಣೆ ತೀರಿತು. ಆ ದಿನಗಳಲ್ಲಿ ದೀಪ ಹಚ್ಚಲು ಬೇರೆ ಯಾವ ಅನುಕೂಲಗಳೂ ಇರಲಿಲ್ಲ. ಎಲ್ಲ ಕಡೆಗೂ ಕತ್ತಲು ಕವಿದಿದ್ದು ಏನು ಮಾಡಬೇಕೆಂದು ಯಾರಿಗೂ ತೋಚಲಿಲ್ಲ. ಅದು ಅರಣ್ಯ ಪ್ರದೇಶ ಬೇರೆ, ಅಲ್ಲಿ ಕ್ರೂರ ಮೃಗಗಳ ಕ್ರೂರ ಪ್ರಾಣಿಗಳ ಭಯವಿರುತ್ತಿತ್ತು. ಮೇಲಾಗಿ ಕಳ್ಳಕಾಕರ ಹಾವಳಿ. ಹೀಗಿರಲು ಪ್ರಭುವಿನ ಭಕ್ತರು ಗಾಬರಿಯಾದರು. ಆಗ ಅವರ ಮನೋಗತವನ್ನು ಅರಿತ ಪ್ರಭುಗಳು ಅತ್ತ ಹೊರಗೆ ನೋಡುವಷ್ಟರಲ್ಲಿ ನಾಲ್ಕಾರು ಬಲಾಢ್ಯ ಆಳುಗಳು ತುಪ್ಪದ ಡಬ್ಬಿಗಳನ್ನು ಹೊತ್ತುಕೊಂಡು ಅಲ್ಲಿಗೆ ಬರುವರು. ಆಗ ಪ್ರಭುಗಳು ತನ್ನ ಭಕ್ತರನ್ನು ಕುರಿತು, ಇಂದು ಎಣ್ಣೆಯ ಬದಲಿಗೆ ತುಪ್ಪದ ದೀಪವನ್ನು ಬೆಳಗಿಸಿರಿ ಎಂದು ಹೇಳಲು ಆ ದಿನ ಎಲ್ಲ ಕಡೆಗೂ ತುಪ್ಪದ ದೀಪವನ್ನು ಹಚ್ಚಿದರು. ಇದು ಪ್ರಭುಲೀಲೆ ಮಾತ್ರದಿಂದಲೇ ಸಾಧ್ಯವಾಯಿತು. ಮುಂದೆ ಪ್ರಭುಗಳು ಅಲ್ಲಿ ಸುಮಾರು 6 ತಿಂಗಳಿದ್ದು ಅಲ್ಲಿಂದ ಭಕ್ತರ ಆಗ್ರಹದ ಮೇರೆಗೆ ಅವರು ಮತ್ತೆ ಕಲ್ಯಾಣಕ್ಕೆ ಹೋದರು. ಅಲ್ಲಿ ಕೆಲ ದಿನಗಳ ಮಟ್ಟಿಗೆ ಕಳೆದು ಮತ್ತೆ ಮುಂದೆ 12 ವರ್ಷಗಳ ಕಾಲ ಮಣಿಚೂಲ ಅಂದರೆ ಗರ್ಭಗಿರಿ ಪರ್ವತ ಪ್ರಾಂತದಲ್ಲಿ ಕಳೆಯುವರು. ಆದರೂ ಆಗಾಗ ಒಮ್ಮೆ ಕಲ್ಯಾಣಕ್ಕೆ ಬಂದು ಹೋಗುತ್ತಿದ್ದರು. ಅವರು ಎಲ್ಲಿಗೆ ಹೋದರೂ ಅವರೊಂದಿಗೆ ಯಾವಾಗಲೂ ಒಂದು ಶಿಷ್ಯಗಣ ಇರುತ್ತಿತ್ತು. ಅವರಲ್ಲಿ ಹೆಚ್ಚಾಗಿ ಕಲ್ಯಾಣದ ಶಿಷ್ಯರಿದ್ದರು. ಚಿಮಣಾಜಿ ಅವರ ಹತ್ತಿರವಿರುವ ಶಿಷ್ಯನಾಗಿದ್ದನು. ತಮ್ಮ ಶಿಷ್ಯಗಣಕ್ಕೆ ಪ್ರಭುಗಳು ಪಾರಮಾರ್ಥಿಕ ತತ್ವವನ್ನು ಹೇಳಿಕೊಡುತ್ತಿದ್ದರು. ಅಷ್ಟೇ ಅಲ್ಲದೆ ತಮ್ಮ ಶಿಷ್ಯರು ಆ ಮಾರ್ಗದಲ್ಲಿ ನಡೆಯುವ ಬಗ್ಗೆ ಕೂಡ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ಯಾರಾದರೂ ತಪ್ಪು ಮಾಡಿದರೆ ಪ್ರಭು ಅವರಿಗೆ ತಿಳಿ ಹೇಳಿ ಸರಿದಾರಿಗೆ ತರುತ್ತಿದ್ದರು. ಪ್ರಭು ಸಹವಾಸದಲ್ಲಿ ಯಾರಿಗೂ ಯಾತರ ಭೀತಿಯೂ ಉಂಟಾಗುತ್ತಿರಲಿಲ್ಲ. ಹೀಗಿರಲು ಒಮ್ಮೆ ಒಬ್ಬ ಶಿಷ್ಯನಿಗೆ ಹೊಟ್ಟೆ ನೋವು ಉಂಟಾಯಿತು. ಆತ ನೋವಿನಿಂದ ಹೊರಲಾಡಿ ಅಳಹತ್ತಿದನು. ಯಾವ ಉಪಾಯದಿಂದಲೂ ಅವನಿಗೆ ಕಡಿಮೆಯಾಗಲಿಲ್ಲ. ಕೊನೆಗೆ ವಿಷಯ ಪ್ರಭುವಿನ ಗಮನಕ್ಕೆ ತರಲಾಯಿತು. ತಕ್ಷಣವೇ ಪ್ರಭುಗಳು ಅಲ್ಲಿಗೆ ಬಂದು ಅವನ ಹೊಟ್ಟೆಯ ಮೇಲೆ ಕೈಯಾಡಿಸಲು ಅವನ ಹೊಟ್ಟೆ ನೋವು ಕಡಿಮೆಯಾಯಿತು. ಈ ಪ್ರಕಾರ ಎಷ್ಟೋ ಜನ ಭಕ್ತರು ಕೂಡ ತಮ್ಮ ತಮ್ಮ ಬಾಧೆಗಳನ್ನು ದೂರ ಮಾಡಿಕೊಳ್ಳ ಹತ್ತಿದರು. ದಿನ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗತೊಡಗಿತು. ಬಂದ ಜನರಿಗೆ ನಿರಂತರವಾಗಿ ಅನ್ನದಾಸೋಹ ನಡೆದೇ ಇತ್ತು. ದತ್ತನ ಜೋಳಿಗೆಯೇ ಪ್ರಭುವಿಗೆ ಕಾಮಧೇನುವಾಯಿತು. ಪ್ರಭು ಸಾಕ್ಷಾತ್ ಭಕ್ತರ ಕಾಮ ಕಲ್ಪದ್ರುಮವಾಗಿದ್ದರು. ಪ್ರಭು ಅಮೃತಕುಂಡದಲ್ಲಿ ಇರುವರೆಂಬ ಸುದ್ದಿ ತಿಳಿದ ಚಿತ್ತಾಪುರದ ವಿಠಲರಾವ ಪೇಶಕರ ಅವರ ತಂದೆ ಹಾಗೂ ನಿಕವೆ ಗ್ರಾಮದ ಅಂಬಾದಾಸರಾವ ಕುಲಕರ್ಣಿ ಇವರ ಮಾವ ಇವರೀರ್ವರು ಕೂಡಿಕೊಂಡು ಅಲ್ಲಿಗೆ ಧಾವಿಸಿ ಬರುವರು. ಇತ್ತ ಇದ್ದಕ್ಕಿದ್ದಂತೆ ಪ್ರಭು ಕಲ್ಯಾಣದಿಂದ ಅಮೃತಕುಂಡಕ್ಕೆ ಹೋಗಿ ಆ ಗುಹೆ ಹೊಕ್ಕರು. ಅವರೀರ್ವರು ಅವರ ಹಿಂದಿಂದೆ ಹೋಗಲು ಪ್ರಭು ಅವರನ್ನು ಕುರಿತು, ಅಂಜಬೇಡಿರಿ, ನನ್ನ ಹಿಂದೆ ಹಿಂದೆ ಬನ್ನಿರಿ ಎನ್ನಲು ಅವರು ಪ್ರಭುವಿನ ಹಿಂದೆ ನಡೆದರು. ಒಳಕ್ಕೆ ಹೋಗಲು ಅಲ್ಲೊಂದು ಭಯಂಕರವಾದ ಗುಹೆಯಿತ್ತು. ಮತ್ತೊಂದೆಡೆಗೆ ಅಗ್ನಿಕುಂಡವಿತ್ತು. ಅದರ ಹತ್ತಿರ ಒಂದು ಚಿಲುಮೆ ಎದ್ದಿತು.
ಅವರೀರ್ವರು ಅಗ್ನಿಕುಂಡದಲ್ಲಿನ ಭಸ್ಮವನ್ನು ತನ್ನ ಮೈಗೆ ಹಚ್ಚಿಕೊಂಡು ತುಸು ಮುಂದೆ ಹೋಗಲು ದಾರಿಗಡ್ಡವಾಗಿ ಒಂದು ಕರಿ ಕಲ್ಲಿತ್ತು. ಪ್ರಭುವೇ ಆ ಕಲ್ಲನ್ನು ಪಕ್ಕಕ್ಕೆ ಸರಿಸಿ ಮುಂದೆ ಸಾಗಲು ಗುಹೆಯೊಳಗಿನಿಂದ ಭಯಂಕರ ಶಬ್ದ ಕೇಳಿಸುವುದು. ಆಗ ಅವರೀರ್ವರು ಅಂಜಿ ಹಿಂದೆ ಸರಿದು ಹೊರಕ್ಕೆ ಓಡಿಬಂದು ಕಲ್ಯಾಣದತ್ತ ಧಾವಿಸಿದರು. ಅವರು ಪ್ರಭುವಿಗೆ ಆ ಗುಹೆಯಲ್ಲಿ ಹುಲಿ ಇದ್ದಿರಬಹುದೆಂದು, ಅಲ್ಲದೆ ಅದು ಅವರನ್ನು ತಿಂದಿರಬಹುದೆಂದು ಬಗೆದರು. ಮುಂದೆ ಹಲವು ದಿನಗಳ ಮೇಲೆ ಅವರು ಕಲ್ಯಾಣದ ಭಕ್ತರೊಂದಿಗೆ ಅಲ್ಲಿಗೆ ಹೋಗಲು ಪ್ರಭು ಎಂದಿನಂತೆ ದರ್ಶನವಿತ್ತರು. ಈ ದೃಶ್ಯವನ್ನು ಕಂಡ ಅವರು ಆಶ್ಚರ್ಯಚಕಿತರಾದರು. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಬೈರಾಗಿ ಬಂದಿದ್ದ. ಅವನೊಂದಿಗೆ ಎರಡು ನಾಯಿಗಳಿದ್ದವು. ಅವನು ತನ್ನಲ್ಲಿರುವ ಕಠೋರಿಯಲ್ಲಿ ಆ ನಾಯಿಗಳ ಹಾಲು ಹಿಂಡಿದನು. ಅದರಲ್ಲಿ ತನ್ನ ಜೋಳಿಗೆಯಲ್ಲಿರುವ ರೊಟ್ಟಿ ತುಂಡುಗಳನ್ನು ಕಲಸಿ ಅಲ್ಲೇ ಹತ್ತಿರದಲ್ಲಿ ಸತ್ತು ಬಿದ್ದ ಹಾವೊಂದನ್ನು ಅದರಲ್ಲಿ ಕಲಸಿ ಅದರಲ್ಲಿನ ಒಂದು ಮುಷ್ಟಿಯನ್ನು ಪ್ರಭುವಿಗೆ ಕೊಟ್ಟನು. ಪ್ರಭು, ಇಂದು ನಮಗೆ ಮಹಾಪ್ರಸಾದದ ಯೋಗವಿದೆ ಎಂದು ಅವನಿತ್ತ ಆ ಪ್ರಸಾದವನ್ನು ತಿಂದುಬಿಟ್ಟರು. ನಂತರ ಆ ಬೈರಾಗಿಯು ಇವರಿಬ್ಬರನ್ನು ಕರೆದು ತಾನು ತಯಾರಿಸಿದ ಪ್ರಸಾದವನ್ನು ಅವರಿಬ್ಬರ ಕೈಗಿತ್ತು ತಿನ್ನಲು ಹೇಳಿದನು. ಆದರೆ ಅವರೀರ್ವರು ಅದನ್ನು ಹೇಸಿಗೆ ಪಟ್ಟುಕೊಂಡು ತಿನ್ನದೆ ಚೆಲ್ಲಾಡಿದರು. ಆ ಬೈರಾಗಿಯು ಉಳಿದ ಪ್ರಸಾದವನ್ನು ಆನಂದದಿಂದ ಸೇವಿಸಿದನು. ನಂತರ ಪ್ರಭುಗಳು ಅವರೀರ್ವರನ್ನು ಕುರಿತು ಪ್ರಸಾದ ತಿಂದಿರಾ ಎಂದು ಕೇಳಲು ಅವರು, ಇಲ್ಲ ಪ್ರಭು, ಹೇಸಿಕೆಯಾಗಿದ್ದರಿಂದ ಅಡವಿಯಲ್ಲಿ ಚೆಲ್ಲಾಡಿದ್ದೇವೆ ಎಂದು ನುಡಿಯುವರು. ಆಗ ಪ್ರಭುಗಳು, ಇರಲಿ, ನಿಮಗೆ ಭಾಗ್ಯವಿಲ್ಲ ಎಂದು ನುಡಿದರು. ಆ ಬೈರಾಗಿಯು ಬೇರೆ ಯಾರೂ ಆಗಿರದೆ ಸಾಕ್ಷಾತ್ ದತ್ತಾತ್ರೇಯನೇ ಆಗಿದ್ದನು ಎಂದು ಹೇಳುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.